ಹಲೋ, ಏ ಮಾರ್ಕೆಟ್ ಮೇಲೆ ತುಂಬಾ ದುಡ್ಡು ಮಾಡ್ಬೋದು. ಏನಿಲ್ಲ, ಹತ್ತು ಸಾವಿರ ಹಾಕಿದ್ರೆ ವರ್ಷಕ್ಕೆ ಲಕ್ಷ ರೂಪಾಯಿ ಆಗ್ಬಿಡುತ್ತೆ. ತುಂಬಾ
ಹೌದು.
ಓಕೆ.
ಹೌದು.
ತುಂಬಾ ಹೆವಿ ಅಮೌಂಟ್ ನಾವು ಅದ್ರಲ್ಲಿ ದುಡಿಬೋದು. ಮನೇಲಿ ಕುತ್ಕೊಂಡು ಏನಿಲ್ಲ, ಕಂಪ್ನಿಗಳ ಮೇಲೆ ಹಾಕೋದು ದುಡ್ಡು ಅಷ್ಟೇ. ಹೌದು, ತಡಿ, ಈಗ ನಾನು ನೋಡು. ಹಾ, ಇದ್ರ ಮೇಲೆ ಒಂದು ಹತ್ತು ಸಾವಿರ, ಇದ್ರ ಮೇಲೆ ಒಂದು ಹತ್ತು ಸಾವಿರ, ಇದು ಐವತ್ತು ಸಾವಿರ. ಹಾ ನೋಡು ಮಚ್ಚ, ಲಕ್ಷ ರೂಪಾಯಿ ಹಾಕಿದ್ದೀನಿ, ಕೇವಲ ಆರು ತಿಂಗಳಿಗೆ ಅದು ಎರಡು ಲಕ್ಷ ಆಗ್ಬಿಡುತ್ತೆ.
ಚಾಲ್ ಬಾಸ್ ನನ್ನ ಮಗ.
ಮಾರ್ಕೆಟ್ ಅಷ್ಟೆಲ್ಲ ಇಡೀ ಇಂಡಿಯಾದಲ್ಲಿ ತುಂಬಾ ಫಾಸ್ಟ್ ಆಗಿ ಓಡ್ತಾ ಇದೆ. ಕಷ್ಟ ಇಲ್ಲ ದುಡ್ಡು ಬರುತ್ತೆ ಮಾರ್ಕೆಟ್ ಅಲ್ಲಿ, ದುಡ್ಡು ಹಾಕು ನೀನು. ಹೌದು, ನಾನು ಆಲ್ರೆಡಿ ಹಾಕಿದ್ದೀನಿ ಗೊತ್ತಾ ನಿನ್ಗೆ? ನೀನು ಹಾಕು, ಅರ್ಥ ಆಯ್ತಾ?
A few moments later, one eternity later.
ಅಮ್ಮ, ಸ್ವಲ್ಪ ಅನ್ನ ಇದ್ರ ಹಾಕಮ್ಮ. ಅಮ್ಮ ಮಚ್ಚ, ಲಕ್ಷ ರೂಪಾಯಿ ಹಾಕಿದ್ದೀನಿ, ಕೇವಲ ಆರು ತಿಂಗಳಿಗೆ ಅದು ಎರಡು ಲಕ್ಷ ಆಗ್ಬಿಡುತ್ತೆ. ಎಲ್ಲರಿಗೂ ನಮಸ್ಕಾರ. ಇದು ವಿಡಿಯೋ ಮಾಡೋದು ಇಷ್ಟೇನೆ. ಯಾಕಂದ್ರೆ ಶೇರ್ ಮಾರ್ಕೆಟ್ ಅಲ್ಲಿ ದುಡ್ಡು ಹಾಕ್ಬೇಕಾದ್ರೆ ತುಂಬಾ ಆಲೋಚನೆ ಮಾಡಿ, ಕಂಪ್ನಿ ಎಲ್ಲ ಅನಾಲಿಟಿಕ್ ಮಾಡಿ ಹಾಕಿ. ಯಾಕಂದ್ರೆ ಹಾಕ್ಬೇಕಾದ್ರೆ ಒಂದ್ ಥಿಂಕ್ ಇರ್ಲಿ, ನನ್ ದುಡ್ಡು ಸೇಫ್ ಇರುತ್ತೆ ಅಂತ ಓಕೆ, ಬಟ್ ಅದ್ರಲ್ಲಿ ಲಾಭ ಬರುತ್ತೆ ಅಂತ ಮಾತ್ರ ಹಾಕ್ಬೇಡಿ. ಯಾಕಂದ್ರೆ ಯಾವ ಟೈಮಲ್ಲಿ ಹೇಗೆ ಮಾರ್ಕೆಟ್ ರೆಸ್ಪಾನ್ಸ್ ಮಾಡುತ್ತೆ ಅಂತ ಖಂಡಿತವಾಗ್ಲೂ ಗೆಸ್ ಮಾಡಕ್ಕೆ ಆಗಲ್ಲ. ಸಾಲ ಮಾಡಿ ಮಾರ್ಕೆಟ್ ಹಾಕೋ ದುಡ್ಡು ಹಾಕೋಕ್ ಹೋಗ್ಬೇಡಿ. ಇನ್ನೊಂದು ನಿಮ್ಮ ಸೇಫರ್ ಅಮೌಂಟ್ ಅಂದ್ರೆ ಇದು ಬೇಕಾಗಿರುತ್ತೆ, ನಂಗೆ ಮುಂದೆ ಬೇಕಂತ ಆಗಿರುವ ಅಮೌಂಟ್ ಮಾತ್ರ ಹಾಕೋಕ್ ಹೋಗ್ಬೇಡಿ. ಇನ್ವೆಸ್ಟ್ಮೆಂಟ್ ತಗೊಂಡಾಗ ಅದ್ರ ಬಗ್ಗೆ ಆಲೋಚನೆ ಮಾಡಬಾರ್ದು, ಹೋದ್ರುನು ಥಿಂಕ್ ಮಾಡಬಾರ್ದು. ಆ ರೀತಿ ಇದ್ರೆ ಮಾತ್ರ ಮಾರ್ಕೆಟ್ ಅಲ್ಲಿ ದುಡ್ಡು ಹಾಕಿ ಅಂತ ಮಾಡಕ್ಕೆ ಮಾತ್ರ ಇದು ಇಷ್ಟನೇ.